ಇದು ಭಾನುವಾರ ಸಾಯಂಕಾಲ ಏಳು ಗಂಟೆ ಆಗಿದೆ ಸರಿಯಾಗಿ. ನಮ್ಮ ಇಶಾನಿಗೆ ಸೆರೆಲಾಕ್ ಫುಡ್ ಕೊಡ್ತಾಯಿದ್ದೀನಿ. ಎರಡು ಸ್ಪೂನ್ ಸೆರೆಲಾಕು ಉಗುರು ಬಿಸಿ ನೀರಲ್ಲಿ ಕಲಿಸ್ಬೇಕು, ಗಂಜಿ ಥರ ಮಾಡಿ. ಅದರಲ್ಲಿ ಡಾಕ್ಟರ್ ಕೊಟ್ಟಿರೋ ಟ್ಯಾಬ್ಲೆಟ್ ಕೂಡ ಒಂದು ಹಾಕಿದ್ದೀನಿ, ಅದು ಕರಗಲೇ ಇಲ್ಲ. ಅದನ್ನು ತಣ್ಣೀರಲ್ಲಿ ಕಲಿಸ್ಬೇಕು. ತಣ್ಣೀರಲ್ಲಿ ಹಾಕಿದ್ರೆ ಅದು ಡಿಸ್ಪರ್ಸ್ ಆಗುತ್ತೆ, ಅಂದರೆ ಅದೇ ಕರಗ್ಬಿಡುತ್ತೆ, ಪುಡಿ ಪುಡಿ ಆಗುತ್ತೆ. ಇದು ನೋಡಿ, ಈ ಮಾತ್ರೆ ಎಲ್ಲ ಫುಡ್ ಸಪ್ಲಿಮೆಂಟ್ ಚೆನ್ನಾಗಿರೋದೇ ಕೊಟ್ಟಿದ್ದಾರೆ. ಆ ಡಾಕ್ಟರ್ ಕೈಗುಣ ತುಂಬ ತುಂಬ ಚೆನ್ನಾಗಿದೆ. ಅಲ್ಲೇ ನಾವು ಹೋಗೋದು, ಅಲ್ಲಿ ಬಿಟ್ಟರೆ ನಾವು ಯಾವ ಕ್ಲಿನಿಕ್ಗೂ ಹೋಗೋಕೆ ಇಷ್ಟಪಡಲ್ಲ. ಅವಳಿಗೆ ತುಂಬ ಸೀರಿಯಸ್ ಆದಾಗ ಕೂಡ ಅವರೇ ನೋಡಿ ಅವ್ರ ಕೈಗುಣದಿಂದನೇ ಅವಳು ಹುಷಾರಾಗಿದ್ದು. ಹಾಗಾಗಿನೇ ನಾವು ಅಲ್ಲಿನೇ ಹೋಗೋದು, ಅದೇ ಡಾಕ್ಟ್ರನ್ನ ಫಾಲೋ ಮಾಡ್ತೀವಿ ಅಂತ ಹೇಳ್ತೀನಿ. ಸೊ ಈ ಮಾತ್ರೆನ ಈ ಥರ ಪುಡಿ ಪುಡಿ ಮಾಡಿ ಇದರಲ್ಲಿ ಸೆರೆಲಾಕಲ್ಲಿ ಹಾಕಿ ಅವಳಿಗೆ ಎರಡು ಟೈಮ್, ಬೆಳಗ್ಗೆ ಒಂದು ಟೈಮು ಮತ್ತು ಸಾಯಂಕಾಲ ಒಂದು ಟೈಮು, ಏನೇ ಫುಡ್ ಜೊತೆನಾದರೂ ಕೊಡ್ಬೋದು. ಆದರೆ ಸೆರೆಲಾಕ್ ಕೊಟ್ಟರೆ ಸ್ವಲ್ಪ ನಾನೇ ಕೂತ್ಕೊಂಡು ತಿನ್ನಿಸ್ಬೋದು. ಸ್ವಲ್ಪ ಗಂಜಿ ಥರ ಇರುತ್ತಲ್ವ, ಅವಳು ಏನು ಫುಡ್ ಸಾಲಿಡ್ ತಿಂತಾ ಇಲ್ಲ ಇವಾಗ. ಸಾಲಿಡ್ ತಿನ್ನಲ್ಲ ಪ್ರಾಣಿಗಳು, ಪ್ರೆಗ್ನೆಂಟ್ ಇದ್ದಾಗ ಸಾಲಿಡ್ ತಿನ್ನೋಕ್ಕಾಗಲ್ಲ, ಡೈಜೆಷನ್ ಆಗಲ್ಲ, ಯಾಕಂದರೆ ಸ್ಪೇಸ್ ಎಲ್ಲ ಇದು ಆಗುತ್ತಲ್ವ ಹೊಟ್ಟೆ ಒಳಗಡೆ, ಅದಕ್ಕೇ. ಇದು ಡಾಕ್ ಪುಡಿ, ಇದು ಇದು ಮಾತ್ರೆ, ಇದು ನ್ಯೂಟಿ ನಟ್ರಿಚ್ ಅಂತ ನಟ್ರಿಚ್ ಅಂತ ಅದು ಮಾತ್ರೆ ಡಬ್ಬಿ. ಮತ್ತು ಇದು ಗಟ್ವೆಲ್ ಅಂತ ಪೌಡ್ರ್ ಥರ ಇದೆ, ಸಕ್ಕರೆ ಪುಡಿ ಥರ ಇರುತ್ತೆ. ಇದನ್ನು ಒಂದು ಕಾಲು ಟೀ ಸ್ಪೂನಷ್ಟು ನಾನು ಸೆರೆಲಾಕ್ ಜೊತೆಯಲ್ಲಿ ಹಾಕಬೇಕು. ಕಾಲು ಟೀ ಸ್ಪೂನ್ ಯಾವ ಸ್ಪೂನ್ ಅಂದರೆ ಒಂದು ಚಿಕ್ಕ ಸ್ಪೂನ್ ಕೊಟ್ಟಿರ್ತಾರೆ ಪ್ಲಾಸ್ಟಿಕ್ದು, ಚಿಕ್ಕದಂದರೆ ಚಿಕ್ಕದು, ಅದರಿಂದ ಹಾಕಬೇಕು. ಇದು ನೋಡಿ ಮಾತ್ರೆಗಳು ಇಷ್ಟೊಂದಿದೆ. ಅಂದರೆ ಮಗು ಆದಮೇಲೂ ಇವನ್ ನಾವು ಇದನ್ನು ಕಂಟಿನ್ಯೂ ಮಾಡ್ಬೋದು. ಅವಳಿಗೆ ಮಕ್ಕಳಾಗುತ್ತಲ್ಲ, ಆವಾಗ ಕೂಡ ನಾವು ಇಶಾನಿಗೆ ಕೊಡ್ಬೋದು. ಸೊ ಮಕ್ಳಿಗೆ ಹಾಲು ಕೂಡ ಚೆನ್ನಾಗಿ ಬರುತ್ತೆ. ಇದೆ ನೋಡಿ, ಈ ಚಿಕ್ಕ ಸ್ಪೂನಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು, ಕಾಲು, ಇದು ಎಷ್ಟು ದೊಡ್ಡ ಬಾಕ್ಸ್ ಇದೆ, ಅದು ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ. ಇದರಲ್ಲಿ ಕಾಲು ಟೀ ಸ್ಪೂನ್ ಅಷ್ಟು ಮಾತ್ರ ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ ಸೆರೆಲಾಕ್ ಜೊತೆ ಮಿಕ್ಸ್ ಮಾಡಿ ಕೊಡೋದು ಅಂತ ಹೇಳ್ತೀನಿ.
ಸೊ ಅದನ್ನೇ ನಾನಿವಾಗ ಸಾಯಂಕಾಲ ಅವಳಿಗೆ ಇದೇ ಥರ ತಿನ್ನಿಸ್ಬೇಕ್ರಿ. ಅವಳು ತಿನ್ನೋದೇ ಇಲ್ಲ. ನಾನು ಈ ಥರ ಎತ್ಕೊಂಡು ಕೂತ್ಕೊಂಡ್ರೆ ಸ್ವಲ್ಪ ತಿಂತಾಳೆ, ಇಲ್ಲ ಅಂದರೆ ಮುಟ್ಟೋದಿಲ್ಲ ಅವಳು. ಪಾಪ ಮಗು, ಅದು ಏನು ಮಾಡೋದು.
ಮಮ್ಮಂ ತಿನ್ಬೇಕು ಚಿನ್ನ, ಮಮ್ಮಂ ಮಮ್ಮಂ ತಿನ್ಬೇಕು ಚಿನ್ನ, ಮಮ್ಮಂ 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 ಮಮ್ಮಂ. ಟಾಟಾ ಹೋಗೋಣ, ಡೋಡರ್ ಕಿಕಿ, ಡೋಡರ್ ಕಿಕಿ ಹೋಗೋಣ, ಟಾಟಾ ಹೋಗೋಣ, ಟಾಟಾ ಹೋಗೋಣ ಚಿನ್ನ. ಕರ್ಣ ಬಂದವನೇ, ಕರ್ಣ ಮಾತಾಡ್ಸ್ಕೊಂಡ್ ಬರೋಣ ಅವ್ನಿಗೆ. ಅವ್ನಿಗೆ ಕರ್ಣಗೆ ಹಾಯ್ ಹೇಳ್ಬಿಟ್ಟು, ಹಾ, ಅವ್ರ ಮನೆಗೆ ಹೋಗಿ, ಅವ್ರ ಮನೇಲಿ ಆಂಟಿ ಇದಾರಲ್ವಾ, ನಿಂಗೆ ಚಾಕ್ಲೇಟ್ ಐಸ್ ಕ್ರೀಮ್ ಕೊಡ್ತಾರಂತೆ ಚಿನ್ನು. ನಿಂಗೆ ಆಂಟಿ ಚಾಕ್ಲೇಟ್ ಮಮ್ಮ ಕೊಡ್ತಾರಂತೆ. ಆಮೇಲೆ ಟಾಟಾ ಹೋಗೋಣ ಹೊರಗಡೆ ಇಡ್ಲಿ ತಿನ್ನಕ್ಕೆ. ಇಡ್ಲಿ ತಿನ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಕಿಕಿ ಕಿಕಿ ಹೋಗೋಣ. ಟಾಟಾ ಹೋಗೋಣ ಚಿನ್ನಮ್ಮ. ಗುಂಡಮ್ಮ ನೀನು ಗುಂಡಮ್ಮ, ಪಾಪು ಬರುತ್ತೆ ಪಾಪು. ಡಾಕ್ಟರ್ ಏನ್ ಮಾಡ್ತಾರೆ ಚಿನ್ನ? ಡಾಕ್ಟರ್ ಚೂ ಮಾಡ್ತಾರಲ್ವಾ? ಚೂ ಯಾರು ಮಾಡ್ತಾರೆ ಎಲ್ಲರಿಗೂ ಡಾಕ್ಟರ್? ಇಶಾನಿಗೆ ಡಾಕ್ಟರ್ ಚೂ ಮಾಡಲ್ಲ, ಮುತ್ತು ಮುತ್ತು ಕೊಡ್ತಾರೆ, ಮುತ್ತು ಕೊಡ್ತಾರೆ ಡಾಕ್ಟರ್. ಪುಟ್ಟಿಗೆ ನಾವೆಲ್ಲ ಪ್ರೀತಿ ಮಾಡ್ತೀವಿ. ನಾವೆಲ್ಲರೂ ಏನ್ ಮಾಡ್ತೀವಿ? ಪುಟ್ಟಿಗೆ ಪ್ರೀತಿ ಮಾಡ್ತೀವಿ ಪಾಪುಗೆ, ಅಲ್ವಾ ಪುಟ್ಟಮ್ಮ? ಗುಂಡುಮ ನೀನು ಗುಂಡಮ್ಮ. ಮಮ್ಮು ನಂಗೂ ಬೇಕು, ನಂಗೂ ಮಮ್ಮು ಕೊಡು. ನಾನು ಮಮ್ಮು ತಿನ್ಬೇಕು ಚಿನ್ನಮ್ಮ, ನಂಗೆ ಮಮ್ಮು ಬೇಕು. ಸೆರೆಲಾಕ್ ಮಮ್ಮ ಮಮ್ಮ ಸೆರೆಲಾಕ್ ತಿಂತಾಳೆ ಪುಟ್ಟಿ. ಅವಳಿಗೆ ಸೆರೆಲಾಕ್ ತಿನ್ನಿಸ್ಬೇಕಂತೆ ನಾನು, ಸೆರೆಲಾಕ್ ತಿನ್ನಿಸ್ಬೇಕಂತೆ ನಾನು. ನೋಡಿ, ಜಾಣೆ ಆಗಿದ್ದಾಳೆ ಇವಾಗ. ಸೆರೆಲಾಕ್ ಚೂರ್ ಚೂರ್ ತಿಂತಾಳೆ ಸ್ಪೂನಲ್ಲಿ. ಇಲ್ಲ ಅಂದ್ರೆ ಮೂರ್ ದಿವಸ ಆದ್ರೂ ಉಪವಾಸ ಇದ್ಬಿಡ್ತಾಳೆ. ಗಾಳಿ ಕುಡ್ಕೊಂಡು ತಪಸ್ ಮಾಡ್ಬಿಡ್ತಾಳೆ ಅವಳು, ಅಲ್ವಾ ಚಿನ್ನಮ್ಮ? ಆಮೇಲೆ ಸಣ್ಣ ಕಡ್ಡಿ ಆಗ್ಬಿಡ್ತಾಳೆ, ಆಮೇಲೆ ಬಿದ್ದೋಗ್ಬಿಡ್ತಾಳೆ, ಆಮೇಲೆ ನಾನು ಅಳ್ಬೇಕಾಗತ್ತೆ. ಇವಳಿಗೆ ತಲೆ ಸುತ್ತ ಬಂದಿದ್ಬಿಟ್ರೆ, ಅಲ್ವಾ ಚಿನ್ನಮ್ಮ? ಬೇಡಮ್ಮ ಹಂಗೆಲ್ಲ ಆಗೋದು. ಅದಕ್ಕೆ ಮಮ್ಮು ತಿನ್ಬೇಕು, ಮಮ್ಮು ತಿನ್ಬೇಕು ಚಿನ್ನಮ್ಮ. ಬಾರಿ ಗುಂಡಿ ಬಾರಿ ಗುಂಡಿ, ಟಾಟಾ ಹೋಗೋಣ, ಪಾರ್ಕಿಗೆ ಹೋಗೋಣ, ಐಸ್ ಕ್ರೀಮ್ ಕೂಲ್ ತಿನ್ನೋಣ, ಪುಟ್ಟಿನ ವಾಕಿಂಗ್ ಕರ್ಕೊಂಡು ಹೋಗೋಣ. ಮಮ್ಮ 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 ಮಮ್ಮ. ಗುಂಡು ರಾಣಿ, ಗುಂಡು ಮಗು, ಗುಂಡು ಚಿನ್ನ. ಮಮ್ಮ ಪುಟ್ಟಿ ಮಮ್ಮ ಪುಟ್ಟಿ, ಮಮ್ಮ ಬೇಕು ಮಮ್ಮ ಬೇಕು. ಎಷ್ಟು ಉದ್ದ ನಾಲ್ಗೆ ಇದೆಯಮ್ಮ ನಿಂದು ನಾಲ್ಗೆ? ಯಪ್ಪೋ, ಅಷ್ಟು ಉದ್ದ ನಾಲ್ಗೆ ಎಲ್ಲಿ ಗಂಟಲು ಎಲ್ಲಿ ಇಟ್ಕೊಂತೀಯ ಅದನ್ನ? ಅದನ್ನ ಬೆಡ್ ತರ ಸುತ್ತು ಅದನ್ನ ಇಷ್ಟು ಉದ್ದ ನಾಲಿಗೆ ಬರುತ್ತೆ. ಅಯ್ಯೋ, ಅಯ್ಯೋ, ಅಯ್ಯೋ. ಶಿವ ಶಿವ. ಬಂಗಾರ ಗುಂಡಿ, ಬಂಗಾರ ಗುಂಡಿ, ಬಂಗಾರ ಗುಂಡಿ, ಬಂಗಾರ ಗುಂಡಿ.
ಈ ಥರ ಕೂರ್ಸ್ಕೋಬೇಕು, ಗಣಪತಿ ಥರ ಕೂರಿಸ್ಕೊಂಡು. ಗಣಪತಿ ಗೌರಮ್ಮನ ಥರ ನೋಡ್ರಿ ನಾವಿಬ್ರು. ನಾನು ಗೌರಮ್ಮ, ಇವಳು ಗಣಪತಿ. ಹಿಂಗೆ ಕೂರ್ಸ್ಕೊಂಡು ತಿನ್ನಿಸ್ಬೇಕಂತೆ. ಅವಳಿಗೆ ಇವಾಗ ಬಗ್ಕೊಂಡು ತಿನ್ನೋಕೆ ಇಷ್ಟ ಆಗಲ್ಲ. ಅವಳಿಗೆ ಏನೇನಾಗುತ್ತೋ ನಮಗೇನು ಅರ್ಥ ಆಗುತ್ತೆ ಅಲ್ವಾ? ಅವಳಿಗೆ ಏನಾಗುತ್ತೆ ಅಂತ ನಮ್ಗೆ ಹೆಂಗೆ ಅರ್ಥ ಆಗುತ್ತೆ? ಅದಕ್ಕೆ ನಾನೇ ಮುದ್ದು ಮಾಡಿ ಪ್ರೀತಿ ಮಾಡಿ ತಿನ್ನಿಸ್ಬೇಕು. ಅದಕ್ಕೆ ಹೊಟ್ಟೆ ಹಸಿವಾದರೆ ಸಂಕಟ ಆಗುತ್ತಾ, ತಲೆ ಸುತ್ತು ಬರುತ್ತಾ, ಏನಾದರೂ ತಿನ್ಬೇಕು ಅನ್ಸುತ್ತಾ, ಯಾರಾದರೂ ಮುದ್ದು ಮಾಡಿ ತಿನ್ ತಿನ್ನಿಸ್ಬೇಕು ಅನ್ಸುತ್ತಾ ಅಲ್ವಾ? ಅವಳು ನಮ್ಮ ಥರನೇ. ಬಂಗಾರ ಗುಂಡಿ, ಬಂಗಾರ ಗುಂಡಿ. ಹೋಯ್ತಲ್ಲ ದೃಷ್ಟಿ, ಹ್ಞೂ ಹೋಯ್ತಲ್ಲ ದೃಷ್ಟಿ. ಪಾಪು ಇದೆ, ಪಾಪು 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 ಪಾಪು. ಒನ್ ಪಾಪು, ಟೂ ಪಾಪು, ತ್ರೀ ಪಾಪು, ಫೋರ್ ಪಾಪು ಇದೆ. ಪುಟು ಫೋರ್ ಪಾಪು ಬರುತ್ತೆ, ಪಾಪು ಬರುತ್ತೆ, ಹೊಟ್ಟೆ ಒಳಗಡೆ ಇದೆ. ಬಂಗಾರ ಗುಂಡಿ, ಬಂಗಾರ ಗುಂಡಿ. ದೇವರಮ್ಮ ನೀನು, ದೇವರು ದೇವ್ರಿದ್ದಂಗೆ ಇದೆಯಾ ನೀನು. ನಮ್ಮ ಮನೆ ತೇಗ್ತಾಳೆ, ತೇಗ್ ಬರುತ್ತೆ ಅಂತಾಳೆ. ದೇವ್ರು ಇದು ನಮ್ಮ ಮನೆಗೆ, ನಮ್ಮ ಮನೆಗೆ ದೇವ್ರಿದು. ಇದನ್ ಕಂಡ್ರೆ ಅಷ್ಟ್ ಅಷ್ಟಿಷ್ಟು ಏನದು ಕೋಪ ಕೆಲವೊಬ್ಬರಿಗೆ, ಕೆಲವೊಂದಿಷ್ಟು ಜನ ಜನಕ್ಕೆ ಸೇಡು, ದ್ವೇಷ. ಇದನ್ನ ಕಂಡ್ರೆ ಪುಣ್ಯಾತ್ಮರಿಗೆ ಅಲ್ವಾ ಇಶಾನು? ಇಶಾನು ಅಲ್ವಾ? ಹೋಗ್ತಾನೆ. ಮುಂದಿನ ಜನ್ಮದಲ್ಲಿ ನಾವೇನ ಹುಟ್ತೀವಂತ ನಮ್ಗೇನು ಗೊತ್ತಿರುತ್ತಾ? ಇಲ್ವಲ್ಲ. ಅದಕ್ಕೆ ದಯೆ ಧರ್ಮ ಅನ್ನೋದು ಸ್ವಲ್ಪ ಇರಬೇಕು ಮನುಷ್ಯನಿಗೆ. ಒಂದೇ ಟೈಮ್ ಇರಲ್ಲ ಯಾವಾಗಲೂ, ಯಾವಾಗಲೂ ಒಂದೇ ಸಮಯ ಇರಲ್ಲ. ದೇವ್ರು ಒಂದಲ್ಲ ಒಂದು ದಿವಸ ಸರಿಯಾಗಿ ಪಾಠ ಕಲಿಸ್ತಾನೆ.
ಯಾರೂ ತಟ್ಟೆನಲ್ಲಿ ದುಡ್ಡನ್ನ ಹಾಕೊಂಡು ತಿನ್ನಲ್ಲ, ಅನ್ನ ಸಾರು ಹಾಕೊಂಡೇ ತಿನ್ನಬೇಕು ಅಲ್ವಾ? ಚೆನ್ನಾಗಿತ್ತಾ ಮಮ್ಮು? ಮಮ್ಮು ಚೆನ್ನಾಗಿತ್ತಾ? ನಾನು ತಿನ್ಸಿದ್ನಾ? ನಾನು ಚೆನ್ನಾಗಿ ನೋಡ್ಕೊತೀನ ಚಿನ್ನು ನಿನ್ನ? ನಿನ್ನ ಪ್ರೀತಿ ಮಾಡ್ತೀನ ನಾನು? ಓನು ಇಲ್ಲಿ ಕೆರಿಬೇಕಾ? ಓ, ಕೆರೆಯೋ ಕೆಲಸ ಒಂದು ಬಾಕಿ ಇತ್ತಾನೆ ಇವಾಗ. ಇದಕ್ಕೆ ಸ್ಯಾಲ್ರಿ ಎಷ್ಟು ಕೊಡ್ತೀಯ ಹೇಳು? ಎಷ್ಟು ಸ್ಯಾಲ್ರಿ ಕೊಡ್ತೀಯ ನನಗೆ? ದುಡ್ಡು ದುಡ್ಡು ಬೇಕು, ದುಡ್ಡು ಎಲ್ಲದಕ್ಕೂ ಅಲ್ವಾ? ಹಾಗೆಲ್ಲ ಇಲ್ಲ ಚಿನ್ನು ನಾನು. ಆ ಅಷ್ಟೊಂದು ಒಳ್ಳೆ ಬುದ್ಧಿ ನನಗಿಲ್ಲಮ್ಮ ಚಿನ್ನಮ್ಮ ಅಲ್ವಾ? ಮನುಷ್ಯತ್ವ ಮಾನವೀಯತೆ ಅನ್ನೋದಿರ್ಬೇಕಲ್ಲ ಚಿನ್ನಮ್ಮ. ಹಾಂ, ಮನುಷ್ಯತ್ವ ಮಾನವೀಯತೆ, ಹೆಣ್ಮಕ್ಳಿಗೆ ಗೌರವ ಕೊಡೋದು, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದು ಇರ್ಬೇಕಲ್ವಾ? ಹೌದ್ ತಾನೇ ಚಿನ್ನಮ್ಮ? ಬಂಗಾರ ಗುಂಡಿ, ಬಂಗಾರ ಗುಂಡಿ, ಬಂಗಾರ ಗುಂಡಿ, ಬಂಗಾರ ಗುಂಡಿ. ಸಾಕು ಸಾಕು, ಇವಾಗ ಜಿಜ್ಜಿ ಮಾಡು, ಇಲ್ಲ ಜಿಜ್ಜಿ ಮಾಡು, ಮಲ್ಕೊ. ಹಾಂ, ಔಷಧಿ ಎಲ್ಲ ಹಾಕಿದೆ ನೋಡು, ಆಯ್ತು. ಮಲ್ಕೊ ಮಲ್ಕೊ, ಜಂಪ್ ಮಾಡಬಾರ್ದು, ಜಂಪ್ ಮಾಡಬಾರ್ದು, ಮಲ್ಕೊ ಮಲ್ಕೊ ಮಲ್ಕೊ, ಕುತ್ಕೋ ಕುತ್ಕೋ. ಅಂದ್ರೆ ವಾಂತಿ ಬಂದ್ಬಿಡುತ್ತೆ, ಮಲ್ ಜಂಪ್ ಮಾಡಬೇಡ.